ಮಾತೆರ್ನ ಆಶಯ ಅಂಚನೆ ಬೈದಿನಂಚಿನ ಮಾತ ಬಿನ್ನೆರ್ನ ಸಮ್ಮುಖಡು ಇನ್ನಿದ ಉದ್ಘಾಟಕರಾಗದ ಬೈದಿನಂಚಿನ ನಮ್ಮ ಮನೀಶ್ ಶೆಟ್ಟರ್ ಒಂಜಿ ಕಿರು ಸನ್ಮಾನ ಮಲ್ಪೊಡು ಪನ್ಪಿನಂಚಿನ ಆಶಯ ಮಲ್ದೆ.
ಈ ಚಾನಲ್ ನಿಗಲಿಗ್ ಲೈವ್ ಉಂಡು. ಕೋಲದಾವಡ್, ನೇಮದಾವಡ್, ಕಮ್ಲದಾವಡ್, ಕೆಸರುಗದ್ದೆದಾವಡ್, ಕ್ರಿಕೆಟ್ ದಾವಡ್ ಪೂರಾ ನಮೂನಿದ ಲೈವ್ ಉಂಡು.
ಮನೆಯವರು ಕೂಡ ಸೇರಿಕೊಂಡು ಎಲ್ಲರ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಈ ಒಂದು ನಮ್ಮ ಚಾವಡಿ ಅನ್ನುವಂತಹ ಚಾನಲ್ ಅನ್ನ ಉದ್ಘಾಟಿಸ್ತಾ ಇದ್ದೇವೆ. ಸೊ ಇದೇ ರೀತಿ ಎಲ್ಲ ಬಂಧುಗಳನ್ನ ಪ್ರೀತಿಯಿಂದ ಮತ್ತೊಮ್ಮೆ
ಓಪನಿಂಗ್ ಬರ್ತಾರೆ ಇದು ಎಂಚ ಅವನುಂಡು.
ಮಸ್ತ್ ಖುಷಿ ಉಂಡು. ದಾಯೆ ಪನ್ನಗ ಒಂಜಿ ಜವನೆರ್ನ ಟೀಮ್ ಒಂಜಿ ಎಡ್ಡೆ ಪುದರ್ ದೀತೆರ್ನ ನಮ್ಮ ಚಾವಡಿ ಬಂದು ಎಕಡೆ ಪಂಡಿಲಕನೆ. ದಾಯೆ ಪನ್ನಗ ಒಂಜಿ ಏತೆ ಮಲ್ಲ ಇಲ್ಲ ಇತ್ತಿಂಡಲ ಒಂಜಿ ಮಾತೆರ್ನ ಒಂಜಿ ಕುಟುಂಬ ಸಮೇತ.
Welcome back to Balaji Tulu vlog. ಇನಿ ಎಂಕಲ್ನ ಒಂಜಿ ನಮ್ಮ ಚಾವಡಿ ಪನ್ಪಿನ ತುಳು ಸ್ಟುಡಿಯೋ ಓಪನಿಂಗ್ ಆವೊಂದುಂಡು. ಪಂಡ ಯಾನ್ ಅಡೆ ಬೋದೆ ಪಂಡ ಉಲೈಡ್ ಗನೋಮ ಆವೊಂದುಂಡು. ಪಂಡ ಪುಗೆ ಉಂಡು, ಅಂಚ ಪಿದಯ್ಡ್ ಕುಲ್ದೆ ಕಣ್ಣು ಬುಡ್ರೆ ಆಪುಜಿ, ಅಂಚ ಉಂಡು ಪುಗೆ. ಅಂಚ ಇನಿ ಒಂಜಿ ಓಪನಿಂಗ್ ನಮ್ಮ ಟೀಮ್ ದಗಲನ ಸಸ್ವಿಕ್ ಮೇರ್ ನೆತ್ತ ಮೈನ್ ಅಡ್ಮಿನ್ ಬೊಕ ಪೂರ ಮೆರೆನನೆ ಪೂರ ಮೈನ್ ಅದು. ಅಂಚ ಇನಿ ಇತ್ತ ಒಂಜಿ ಓಪನಿಂಗ್ ಡೇಗ್ ಬೋಡೆ. ಅಂಚನೆ ಗೆಸ್ಟ್ ಆದ್ ಮನೀಶ್ ಶೆಟ್ಟಿ ಬರೊಂದುಲ್ಲೆರ್, ನನ ಬರೋಡು ಪತ್ತೊಂಜಿ ಗಂಟೆ ಪೊರ್ತುಗು. ತೂಕ ಇನಿತ ಓಪನಿಂಗ್ ದ ಸೆರೆಮನಿ ಎಂಚ ಇಪ್ಪುಂಡು ಪಂದ್ ಈ ವಿಡಿಯೋ ಫುಲ್ ಸ್ಟೋರಿ ಸಿಕ್ಕುಂಡು. ಎಂಚ ಆಪುಂಡು ಪಂದ್ ಈ ವಿಡಿಯೋ ತೂಕ. ಇತ್ತೆ ಹೋಮ ಆವೊಂದುಂಡು, ಒಂತೆ ಪೊರ್ತಾಗ್ ಉಲಯಿ ಪೋಯಿ ಬೊಕ ಆರೆಡ ಸಸ್ವಿಕರ್ಡ ಪಾತೆರ್ಗ, ಸ್ಟುಡಿಯೋದ ಫುಲ್ ಡೀಟೇಲ್ಸ್ ನಿಗಲೆ ಕೇನ್ಗ ಈನ ಪಂದ್ ಕೇಂದ್ ನಿಗಲೆ ಗೊತ್ತಾಪುಂಡು ಈ ಸ್ಟುಡಿಯೋದ ಬಗ್ಗೆ ಆವಡ್. ಈ ಯೂಟ್ಯೂಬ್ ಚಾನಲ್ ಉಂಡು ಮೊಗಲ್ನ ನಮ್ಮ ಚಾವಡಿ ಯೂಟ್ಯೂಬ್ ಚಾನಲ್, ಐಕ್ಲ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ ಪನೊಂದುಲ್ಲೆ. ಪೋಯಿತ್ತೆ ಉಲಯಿ ಪೋಯಿ ಉಲಯಿ ಪೋದು ನಾ ನೆಕ್ಸ್ಟ್ ಪ್ರೋಗ್ರಾಮ್ ದ ಪೂರ ಐನ ಪೂರ ಆಪುಂಡು ತೂಕ.
ಧೂಪಂ ಆಘ್ರಾಪಯಾಮಿ, ದೀಪಂ ದರ್ಶಯಾಮಿ ನೈವೇದ್ಯಾರ್ಥೆ ಮಹಾಗಣಪತಯೇ ನಮಃ. ಪುರತಸ್ಥಾಪಿತ ನಾಲಿಕೇರ ವ್ರತೇ ಮುಖ ಸೇವ್ಯ ವ್ರತರಂಭಿರ ಮಹಾಮಹಾನಿ.
ಶ್ರೇಯಸ್ಸು ಸುಖ ಶಾಂತಿ ನೆಮ್ಮದಿ ಸುಖ ನಿಮ್ಮೆಲ್ಲರದಾಗಲಿ ಅಂತ ದೇವರನ್ನು ಒಂಚೂರು ಮುಂದೆ ಬನ್ನಿ. ದೇವರನ್ನು ಕೂಡ ಪ್ರಾರ್ಥನೆ ಮಾಡಿ ಹಾರೈಸ್ತೇನೆ. ಮನಸ್ಸಂಕಲ್ಪ ಸಿದ್ಧಿರಸ್ತು, ಮನೋರಥ ಪೂರ್ಣ ಸಂತು. ಇದನ್ನ ಇದ್ರ ಮೇಲೆ ಇಟ್ಬಿಡಿ. ವಿಶೇಷವಾಗಿ ಇಂಟೀರಿಯರ್ ಡೆಕೋರೇಷನ್ ಎಲ್ಲ ಬಹಳ ಖುಷಿ ಆಯ್ತು ನಂಗೆ, ಆಯ್ತಾ? ಹಾಗೆ ಹೂ, ಇವತ್ತಿನ ಕಾರ್ಯಕ್ರಮಕ್ಕೆ ಹೂ ಹಣ್ಣು ಕೂಡ ವಿಶೇಷವಾಗಿ ತಂದಿದ್ದೀರಿ, ಭಕ್ತಿ ಶ್ರದ್ಧೆಯನ್ನು ತೊಡಗಿಸಿಕೊಂಡಿದ್ದೀರಿ. ಮಾಡ್ತಿರೋಂಥ ಎಲ್ಲ ಪೂಜೆಯಿಂದ ದೇವರು ಸುಪ್ರೀತರಾಗಿ ಉತ್ತರೋತ್ತರ ಶ್ರೇಯಸ್ಸನ್ನು, ಉಜ್ವಲವಾದ ಭವಿಷ್ಯ ನಿಮಗೂ ಸಂಸ್ಥೆಗೂ ಉಜ್ವಲ ಭವಿಷ್ಯವನ್ನು.
ನಮ್ಮೆಲ್ಲರ ಆತ್ಮೀಯರು ಸ್ವಸ್ತಿಕ್ ಇವರ ಮುಂದಾಳತ್ವದಲ್ಲಿ ನಡೀತಾ ಇರುವಂತಹ ನಮ್ಮ ಚಾವಡಿ ಯೂಟ್ಯೂಬ್ ಚಾನಲ್ ಮತ್ತು ಟಿವಿ ಚಾನೆಲ್ನ ಅಫಿಷಿಯಲ್ ಇನಾಗ್ರೇಷನ್ಗೆ ಆಗಮಿಸಿದಂತಹ ಎಲ್ಲ ಬಂಧುಗಳನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ, ಒಳಭಾಗದಲ್ಲಿ ದೀಪ ಪ್ರಜ್ವಲಿಸುವಾಗ ಎಲ್ಲ ಅತಿಥಿಗಳನ್ನ ಪರಿಚಯಿಸಲಾಗ್ತದೆ. ಅದೇ ರೀತಿ ಮುಖ್ಯವಾಗಿ ಈ ಒಂದು ಸ್ಟುಡಿಯೋವನ್ನ ಉದ್ಘಾಟಿಸಲಿಕ್ಕೆ ನಮ್ಮ ಜೊತೆ ಈ ಭಾಗ ಕಂಡಿರುವಂತಹ, ಕರಾವಳಿ ಭಾಗ ಕಂಡಿರುವಂತಹ ಹೆಸರಾಂತ ಕಾಮಿಡಿ ಸ್ಟಾರ್ ಅಂತಾನೆ ಹೇಳ್ಬೋದು, ಸ್ಟಾರ್ ಸುವರ್ಣದ ಕಾಮಿಡಿ ಗ್ಯಾಂಗ್ಸ್ ನ ರನ್ನರ್ ಅಪ್ ಆಗಿರುವಂತಹ ಮನೀಶ್ ಶೆಟ್ಟಿ ಅವರು. ಅದ್ರ ಜೊತೆಗೆ ಬೇರೆ ಬೇರೆ ಡ್ರಾಮಾಗಳಲ್ಲಿ ನೋಡಿದ್ದೀರಿ, ಬೇರೆ ಬೇರೆ ಕಾರ್ಯಕ್ರಮಗಳ ನಿರೂಪಣೆಯಲ್ಲಿ ಕೂಡ ಅವರನ್ನ ನಾವುಗಳು ಗಮನಿಸಿದ್ದೇವೆ. ಇವತ್ತು ಈ ಒಂದು ಸ್ಟುಡಿಯೋದ ಉದ್ಘಾಟನೆಯನ್ನ ರಿಬ್ಬನ್ ಕಟ್ಟಿಂಗ್ ಮಾಡುವುದರ ಮೂಲಕವಾಗಿ ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಎಲ್ಲ ಅತಿಥಿಗಳು ಸೇರಿಕೊಂಡಿದ್ದಾರೆ. ನಮ್ಮೆಲ್ಲರ ಹಾರೈಕೆ ಒಂದೇ, ನಾವು ನಂಬಿರುವಂತಹ ದೈವ ದೇವರುಗಳು, ಈ ತುಳುನಾಡನ್ನ ಕಾಯ್ದುಕೊಂಡು ಬಂದಿರುವಂತಹ ಎಲ್ಲ ದೈವ ದೇವರುಗಳ ಅನುಗ್ರಹದಿಂದ ಈ ಸ್ಟುಡಿಯೋ ಉನ್ನತ ಸ್ಥಾನಕ್ಕೆ ಬೆಳಗಲಿ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಟಿವಿ ಚಾನೆಲ್ಗಳಲ್ಲಿ ಕೂಡ ಕಂಗೊಳಿಸಲಿಕ್ಕಿರುವಂತಹ ನಮ್ಮ ಚಾವಡಿ ಆದಷ್ಟು ಬೇಗನೆ ಟಿವಿ ಚಾನೆಲ್ಗಳಲ್ಲಿ ಕೂಡ ಕಾಣಿಸಿಕೊಳ್ಳಿ ಅನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ಇದೀಗ ರಿಬ್ಬನ್ ಕಟ್ಟಿಂಗ್ ಮಾಡೋದ್ರ ಮೂಲಕವಾಗಿ ನಾವುಗಳು ಈ ಸ್ಟುಡಿಯೋವನ್ನ ಉದ್ಘಾಟಿಸ್ತಾ ಇದ್ದೇವೆ. ದಯವಿಟ್ಟು ಮನೀಶ್ ಶೆಟ್ಟಿ ಅವರು, ಅದ್ರ ಜೊತೆಗೆ ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಸ್ವಸ್ತಿಕ್ ಇವರಿಬ್ಬರು ಕೂಡ ಸೇರಿಕೊಂಡು ಈ ಒಂದು ರಿಬ್ಬನ್ ಕಟ್ ಮಾಡಬೇಕು ಅನ್ನುವಂತ ವಿನಂತಿಯನ್ನ ಮಾಡಿಕೊಂಡವರಿದ್ದೇವೆ. ಸೇರಿರುವಂತಹ ಎಲ್ಲ ಬಂಧುಗಳು ಕೂಡ ಪ್ರೀತಿಯಿಂದ ತಮ್ಮೆಲ್ಲರನ್ನ ಸ್ವಾಗತಿಸಿಕೊಂಡವರಿದ್ದೇವೆ. ದಯವಿಟ್ಟು ಅವರ ಮನೆಯವರು ಕೂಡ ಸೇರಿಕೊಂಡು ಎಲ್ಲರ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಈ ಒಂದು ನಮ್ಮ ಚಾವಡಿ ಅನ್ನುವಂತಹ ಚಾನೆಲ್ ಅನ್ನ ಉದ್ಘಾಟಿಸ್ತಾ ಇದ್ದೇವೆ. ಸೇರಿರುವಂತಹ ಎಲ್ಲ ಬಂಧುಗಳನ್ನ ಪ್ರೀತಿಯಿಂದ ಮತ್ತು ವಿನಂತಿಯನ್ನ ಮಾಡಿಕೊಂಡವರಿದ್ದೇವೆ. ಸರ್ವ ಕಾರ್ಯೇಷು ಸರ್ವದಾ ವಿಘ್ನೋಲೆನ ವಿನಾಶಕ್ಕೆ ವಿಘ್ನೇಶ್ವರ ದೇವಿನ ಸುಗಿತೊಂದು ಮೂಡಾಯಿ ಗಟ್ಟೊಡ್ದು ಪಡ್ಡಾಯಿ ಸಾಗರ ಮುಟ್ಟ ಬಡಕಾಯಿ ಬಾರ್ಕುರುಡ್ದು ತೆನ್ಕಾಯಿ ನೀಲೇಶ್ವರ ಮುಟ್ಟುಂಡಾಯಿ ನಂಚಿತ್ತಿನ ಪುರ್ಲ ಕಂಠದ ನಾಗನಡೆ ಸರ್ಪಜಡೆ ಪಂಚವರ್ಣದ ಪುಣ್ಯದ ಪರಶುರಾಮಿರನ ಸೃಷ್ಟಿಡುಂಡಾಯಿ ನಂಚಿತ್ತಿನ ಈ ತುಳುನಾಡದ ಸತ್ಯಧರ್ಮಲ್ಲ ಪದಗಡ್ಡ ಬುರುದು ಸೇರಿದಿ ಮಾತ ಬಿನ್ನಿರನ್ ಬಾರಿ ಮೋಕಿಡಗ ಮಲ್ಪನಂಚಿತ್ತಿನ ಮಾತ ಬೆಲೆಲ ಬಾರಿ ಪೊರ್ಲುಡಾವಡ ಪನ್ಪಿನ ಉದ್ದೇಶಗಾದದು. ಅಂಚಾದದ ಸುರುಕಾದ ನಮ್ಮ ದೀಪ ಪೊತ್ತವನಂಚಿತ್ತಿನ ಪೊರ್ತು. ಸೊ ಸುರುಕಾದ ಬೈದಿ ಮಾತ ಬಿನ್ನಿರನವರ ಎದುಕೊಂಬಿನಂಚಿತ್ತಿನ ನಮ್ಮ ಮಾತೆರ್ನ ಆದ್ಯ ಕರ್ತವ್ಯ ಅಂಚನೆ ಬಾರಿ ಮುಖ್ಯವಾದ ನಮ್ಮೊಟ್ಟಿಗೂ ನಮ್ಮ ಸಾಮಾಜಿಕ ಜಾಲತಾಣ ಇತ ಮುಟ್ಟ ಒಡೆ ಮುಟ್ಟ ಒಂಜಿ ವೈರಲ್ ಆತನ ಬನ್ನಗ ಮನೀಶ್ ಶೆಟ್ರನ್ ಮಾತಾಗ್ಲ ನಮ್ಮ ತೂದೆಪ್ಪ. ಸೊ ಆರ್ನ ಒಂಜೊಂಜಿ ಕ್ಲಿಪ್ ಇಪ್ಪು ಆಗಲೇ ಏನ ಸಮಾಜಡ್ ಆವೊಂದುಂಡು ಅವೇನೊಂಜಿ ಹಾಸ್ಯದ ಮೂಲಕ ತೋಪದ ಎರೆಗ್ಲ ಬೇಜಾರ್ಲ ಅವೆರೆಗ್ ಬಲ್ಲಿ ಖುಷಿಲ ಅವೆರೆಗ್ಲ ಅಂಚಲೆ ಇಪ್ಪುಂಡು ಕೆಲವರ. ಅದೇ ನಮ್ಮ ಸಾಮಾಜಿಕ ಜಾಲತಾಣವನ್ನ ಅಂಚನೆ ಉಪಯೋಗ ಮಲ್ಪೊಡು. ಐತೊಟ್ಟುಗು ಕಿನ್ನೆ ಕಿನ್ನೆ ಪೆಜ್ಜೆದಾರ ಪೆಜ್ಜೆ ಇದ್ದದ್ದು ನಮ್ಮ ಆ, ರಾಜ್ಯ ಸುದ್ದಿ ಮಾಧ್ಯಮ ಏನಂಚಿತ್ತಿನ ಸ್ಟಾರ್ ಸುವರ್ಣೋಡ್ಲ ಭಾಗವಹಿಸಿದ್ದು ಕಾಮಿಡಿ ಹಾಗೆ ಅಂಚನೆ ನಮ್ಮ ಆ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಅಂಚದ ಪ್ರೇಮ ಮೇಡಮ್ ನಮ್ಮೊಟ್ಟಿಗೆ ಅರೆಲ್ಲ ಈ ಸಂದರ್ಭದ ಬಾರಿ ಮೋಕಿಡಿ ಲೇಸಿಗೆ ಎದುಕೊಂದಿಲ್ಲ. ಅಂಚನೆ ನಮ್ಮ ಮಾತೆರ್ನ ಆತ್ಮೀಯರು ಮುಖ್ಯಸ್ಥರು ತೋನ್ಸೆ ಗರಡಿದ ಗುರ್ಕಾರ್ರಾಯನ ಅಂಚಿತ್ತಿನ ಜಗನ್ನಾಥರ್ನ ಮಟ್ಟುಗುಲೇರು ಅರೆಲ್ಲ ಬಾರಿ ಮೋಕೆಡ್ ಎದುಕೊನೊಂದಿಲ್ಲ. ಅಂಚನೆ ಅರ್ನ ಮಾಶಲ ನೆಟೆ ಉಪಸ್ಥಿತರಲ್ಲಿ ಅರೆಲ್ಲ ಬಾರಿ ಮೋಕೆಡ್ ಎದುಕೊನೊಂದು. ಅಂಚನೆ ಹೂವೆ ಒಂಜಿ ಬೇಲೆ ಮಲ್ಪೊಡ್ಡ ಸುರೇಶ್ ಅಣ್ಣೆ ಪೂರ ಎದುರು ಸುದು ಆಗಲಿಗೆ ಸಲಹೆ ಸಹಕಾರ ಕೊರ್ಪೆರ್. ಅಂಚನೆ ಅರೆಗ್ಲ ಅಂಚನೆ ಮಾತೆರೆಗ್ಲ ಏರು ಪೂರ ಉಪಸ್ಥಿತರು ಬಹಳ ಬಾರಿ ಮುಖ್ಯವಾದದ್ದು ಈ ಸಂಸ್ಥೆನ ನಡಪಾವರೆಗೆ ಬಾರಿ ಮುಖ್ಯವಾದ ಬಾರಿ ಮೋಕೆಡ್ ಎದುಕೊನೊಂದು. ಅಂಚನೆ ನನ್ನ ಪಪ್ಪ ಅಮ್ಮ ಇದು ಕುಟುಂಬ ಬೈದಿನಂಚಿತ್ತಿನ ಮಾತೆಲ್ಲ ನಮ್ಮ ಕುಟುಂಬನೇ. ದಾಯೆಗ್ ಪಂಡಗ ಒರಿ ಎಡ್ಡೆ ಆವಡ್ ಪಂಡಗ ಪೂರಗ್ಲ ಕೈ ಜೋಡಿಸವರಿಗೆ. ಅಂಚಾದ ಬೈದಿನಂಚಿತ್ತಿನ ಮಾತ ಬಿನ್ನೆರೆಲ್ಲ ಒಂಜೇ ಪಾತ್ರೆಡ್ ಸ್ವಾಗತ ಮಲ್ತೊಂದಿತ್ತೆ ದೀಪ ಪೊತ್ತಾದ ಈ ಕಾರ್ಯಕ್ರಮ ಶುರು ಮಲ್ಪನ ಚಿತ್ರ ಪೊರ್ತು ಮಾತ ಬಿನ್ನೆಲ್ಲ ದೈದಿದೆ ದೀಪ ಪೊತ್ತದ ಈ ಒಂಜಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಲ್ಪೊಡು ಬಂದು ವಿನಂತಿ ಮಲ್ತೊಂದಿಲ್ಲ. ಮಲ್ಪುನ ಚಿತ್ತಿನ ಮಾತ ಬೇಲೆಲ್ಲ ಬಾರಿ ಪೊರ್ಲುಡ ಆವಡ್, ಮಲ್ಪುನ ಚಿತ್ತಿನ ಮಾತ ಬೇಲೆಲ್ಲ ನಿರ್ವಿಘ್ನವಾದ ನಡಪಡ ಪನ್ಪಿನ ಚಿತ್ತಿನ ನಮ್ಮ ನಮ್ಮೊಂದು ಬೈದಿನ ಚಿತ್ತಿನ ಕುಲದೇವರು ಕುಟುಂಬದ ದೇವರು ಆರಾಧ್ಯ ಮಲ್ತೊಂದು ಚಿತ್ತಿನ ಮಾತ ದೇವರನ ಆಶೀರ್ವಾದ ಇಪ್ಪಡು, ಬೈದಿನ ಚಿತ್ತಿನ ಬಂಧುಲ್ನ ಆಶೀರ್ವಾದ ಇಪ್ಪಡು ಪನ್ಪಿನ ಚಿತ್ತಿನ ಪೊರ್ಲುದ ಪಾತ್ರೆ ದೊಟ್ಟುಗು ಮಾತ ಬಿನ್ನೆಲ್ಲ ದೈದಿದ್ದು ಈ ಒಂಜಿ ನಮ್ಮ ಚಾವಡಿ ಪನ್ಪಿನ ಚಿತ್ತಿನ ಇನಿಗೆ ಯೂಟ್ಯೂಬ್ ಚಾನಲ್ ಉಂಡು. ಐನಾತ ಬೇಗ ಟಿವಿ ಚಾನಲ್ ನಾನು ಒಂಜಿ ರಡ್ಡು ತಿಂಗಳು ಬರ್ರೆಗುಂಡು. ಸೊ ಐನಾತ ಬೇಗ ಬರಡು ಪನ್ಪಿನ ಚಿತ್ತಿನ ಆಶಯದೊಟ್ಟಿಗೆ ದೈದಿದೆ ಮಾತ ಬಿನ್ನಿರ್ಲ ದೀಪನ್ ಪತ್ತೋಡು ಬಲೆ ಮನೀಶ್ ಬನ್ನಿ ಬನ್ನಿ ಬನ್ನಿ.
ಕಂಟಿನ್ಯೂ.
आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः। दीपो हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः, ज्योतिरव्ययः। आरोग्यं देहि पुत्रांश्च मतिं स्वच्छां हि मे सदा।
ಒಂಜಿ ಪಾತೆರಕ್ಕೆ ಏನ್ ನಂಚಿತ್ತಿನ ಪೊರ್ತು ಇನಾಗ್ರೇಷನ್ ಬೈದರ ಒಂಜಿ ರಡ್ಡು ಪೊರ್ಲದ ಪಾತೆರ ಪಾತೆರ ಪಂಡ ವಿನಂತಿ ಮಲ್ತೊಂದುಲ್ಲ.
ಸುರುಕಾದ ಮಾತ್ರೆಗೆ ನಮಸ್ಕಾರ. ಆ, ನಮ್ಮ ವೇದಿಕೆ ಅಂಚಿತ್ತಿನ ಮಾತೆರ್ನಲ ಮಾತ್ರೆ ಗಣ್ಯರಿಗೆ ನಮಸ್ಕಾರ ಮಲ್ತೊಂದು, ಅಂಚನೆ ಬೈದಿನ ಅಂಚಿತ್ತಿನ ಮಾತೆ ಬಿನ್ನೀರ್ ನಮ್ಮ ಅಂದಾತೆ ಬಿನ್ನೀರಿಗೆ ಮಾತೆ ನಮಸ್ಕಾರ ಮಲ್ತೊಂದುಲ್ಲ. ಜಾಸ್ತಿ ದಲ್ಲ ಪಾತೆರುಜಿ. ಬಾರಿ ಒಂಜಿ ಪೊರ್ಲುದ ನಮ್ಮ ಚಾವಡಿ ಬನ್ನಗ ನಮ್ಮ ಏತೆ ಒಂಜಿ ಮಲ್ಲ ಇಲ್ಲು ಕಟ್ಟುನಲ್ಲ ಒಂಜಿ ಚಾವಡಿ ಬತ್ತು ಮಾತೆರ್ಲ ಸೇರಿರು ಅಂದತೆ. ಆ ಒಂಜಿ ಚಾವಡಿ ಪನ್ಪಿನ ಪುದರ್ ದೀತೆರ್, ಮಸ್ತ್ ಖುಷಿ ಆಂಡ್. ಅಂಚನೆ ನಮ್ಮ ಸ್ವಸ್ತಿಕನ್ನಗ್ಲ ಆಲ್ ದ ಬೆಸ್ಟ್ ಪನೊಂದುಲ್ಲೆ. ಅಂಚನೆ ಕಂಗ್ರಾಚುಲೇಷನ್. ಬಾರಿ ಒಂಜಿ ಪೊರ್ಲುದ ಊರುಡು ಬಾರಿ ಒಂಜಿ ಪೊರ್ಲುದ ಸ್ಟುಡಿಯೋ ಮಲ್ತೆ. ನನ ಐನಾತ್ ಬೇಗಡೊಂಜಿ ಐತ ಟಿವಿ ಚಾನಲ್ ಬರ್ರೆಂಡು.
ಇತ್ತೆ ಏರ್ ಮಾತ ಅವಿನೊಂಜಿ ನಮ್ಮ ಯೂಟ್ಯೂಬ್ ಚಾನಲ್ ತೂವೊಂದುಲ್ಲನ ಅವಿನ ಐನಾತ್ ಒಂಜಿ ಶೇರ್ ಮಲ್ತದಿ ಇನಿತ್ ಒಂಜಿ ಫಂಕ್ಷನ್ ಒಂಜಿ ಶೇರ್ ಮಲ್ತದ ಐನಾತ್ ಒಂಜಿ ಸಪೋರ್ಟ್ ಮಲ್ಪುಗ. ಅಂಚನೆ ನನಾತ್ ಎಡ್ಡೆ ಎಡ್ಡೆ ಪುದರ್ ಬರಡ್ ಈ ಒಂಜಿ ಸಂಸ್ಥೆಗ್, ಈ ಒಂಜಿ ಗ್ರೂಪ್ ಬಾರಿ ಆತ್ ನನಾತ್ ಜನಕ್ಲೆಗ್ ರೀಚ್ ಆಪುಲಕ ಆಡ್. ಎನ್ನ ಕಡೆ ಹಿಡ್ದು ಕುಡೋರ್ ಆಲ್ ದ ಬೆಸ್ಟ್ ಪನೊಂದುಲ್ಲೆ. Thank you ಮಾತೆರೆಗ್ಲ. ಕೊಂಚ ಅವಕಾಶ ಕೊರ್ನೆಕ್ ಅಂಚನೆ ಇನ್ನೊಂಜಿ ಇನ್ವೈಟ್ ಮಲ್ತಿನಕ್ ಮಾತೆರೆಗ್ಲ thank you ಪನೊಂದುಲ್ಲೆ. Thank you.
ಪಾತ್ರ ಪಾತ್ರ ಪಂಡ್ ವಿನಂತಿ ಮಲ್ತೊಂದು.
ಸುರುಕಾದ್ ಸ್ಥಳ ಸಾನ್ನಿಧ್ಯ ದೇವರೆನ್ ನೆನೆತೊಂದು ನಮ್ಮ ವೇದಿಕೆಡಿತ್ತಿನ ಪೂರ ಪೂರಗಲೆಗ್ಲ ಎನ್ನ ನಮಸ್ಕಾರ, ಬೊಕ ಬೈದಿನ ಮಾತೆರೆಗ್ಲ ಎನ್ನ ನಮಸ್ಕಾರ. ಯಾನ್ ಇತ್ತೆ ಬಂಗೋಡು ಮಸ್ತ್ ಕಷ್ಟಪಟ್ಟದು ಮಲ್ದೇರು ಎಡ್ಡೆ ಆವಡ್ ಪಂದ್ ಎನ್ನ ಆಶಯ. ದೇವೆರ್ ಎಡ್ಡೆ ಮಲ್ಪಡ್ ಅಗಲೆಗ್, ನನ ನನಾತ್ ಉತ್ತರೋತ್ತರ ಅಭಿವೃದ್ಧಿ ಹೊಂದಡಂದು ಆಶಿಸ.
ಗಣ್ಯ ವ್ಯಕ್ತಿಲೆ ಅಂಚೆನೆ ಬೈದಿನಂಚಿನ ನಮ್ಮ ಕುಟುಂಬದ ಮಾತಾ ಸಮಾಜ ಬಾಂಧವರೇ ಮಾತೆರೆಗ್ಲ ಪ್ರಥಮತವಾದ ವಂದನೆ ಸಲ್ಲಿಸೊಂದು ಇನಿ ನಮ್ಮ ಚಾವಡಿ ಇಂಪಿನ ಒಂಜಿ ಸಂಸ್ಥೆಯನ್ನು ಮೇ ಮೇರು ಸ್ವಸ್ತಿಕ್ ಮೂಲ ಸ್ಥಾಪನೆ ಮಲ್ದೇರು. ಆ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆವಡ್ ಅಂದದು ನಮ್ಮ ನಮ್ಮ ನಮ್ಮೊಂದು ಬೈದಿನಂಚಿನ ದೈವ ದೇವರೇನು ಅಂಚೆನೆ ಗುರು ಹಿರಿಯರೇನು ಮಾತ ನೆನವರಿಕೆ ಮಲ್ತದು ಆರು ಮಲ್ಪುನ ಕಾರ್ಯ ದಿನೋರ್ ದಿನ ಅಭಿವೃದ್ಧಿ ಆದ ಒಂಜಿ ಪುದರ್ ಇಡೀ ನಮ್ಮ ಗ್ರಾಮಗತ್ತು ನಮ್ಮ ತಾಲೂಕುಗತ್ತು ಇಡೀ ರಾಜ್ಯೋಡು ಪುದರ್ ಪೋವಡೊಂದು ಎನ್ನ ಮನದಾಳದ ಇಚ್ಛೆಯನ್ನು ಪಣೊಂದು ಎನ್ನ ರಡ್ಡು ಪಾತ್ರ ಮುಗಿಪೆ. ಜೈ ಜೈ ಕರ್ನಾಟಕ.
ಈ ಸಂಸ್ಥೆ ನಾನು ಉತ್ತರೋತ್ತರವಾದ ಬೆಳಗಡೆ ಪಂಡದು ಎಂಕಲ್ನ ಪೂರಗಲ್ನ ಅಭಿಮಾನ.
ಸೊಲ್ಮೆಲೆ ಬೈದಿನಂಚಿನ ಮಾತ ಬಿನ್ನೆರ್ಲ ಒಂದು ಪಾತೆರ್ನ ಪೊರ್ತತ್ತು ನನ್ನ ದುಂಬುದ ಕಾರ್ಯಕ್ರಮ ಈ ಚಾನಲ್ ಐನಾತ ಬೇಗ ತೂಕ ಪನ್ಪಿನಂಚಿತ್ತಿನ ಮಾತೆರ್ನ ಆಶಯ. ಅಂಚನೆ ಬೈದಿನಂಚಿತ್ತಿನ ಮಾತ ಬಿನ್ನೆರ್ನ ಸಮ್ಮುಖಡು ಇನ್ನಿತ ಉದ್ಘಾಟಕರಾಗಿದ್ದ ಬೈದಿನಂಚಿತ್ತಿನ ನಮ್ಮ ಮನೀಶ್ ಶೆಟ್ಟರ್ ಒಂಜಿ ಕಿರು ಸನ್ಮಾನ ಮಲ್ಪೊಡು ಪನ್ಪಿನಂಚಿತ್ತಿನ ಆಶಯ ಮಲ್ದೆರ್. ಅಂಚಾದ್ ಸಂಸ್ಥೆದ ಮಾತ ಮುಖ್ಯಸ್ಥರು ಅಂಚನೆ ಸದಸ್ಯರ ಇದು ಬರ್ತದೆ. ಸೊಲ್ಮೆಲೆ ಅಂಚನೆ ಅಂಚನೆ ವೇದಿಕೆದ ಮಿತ್ತಡಿಪ್ಪು ನಂಚಿತ್ತಿನ ಮಾತ ಬಿನ್ನೆರ್ನಗಲೆಗ್ಲ ಸೊಸ್ಸಿ ಕಂಚನೆಗಲ ತಂಡ ವೇದಿಕೆದ ಬಲೆ ಮುಲ್ಪಂಚಿ ನಮ್ಮ ಚಾವಡಿ ಯಾವೊಂದುಂಡು ಬಣ್ಣದ ಜನಮಾನಿಲೆಗೆ ತೆರೆಬಾಯಿ ನಂಚಿತ್ತಿನ ವಿದ್ಯಾರ್ಥಿನಗಲು ಟೀಮ್ ಯೂನಿಟಿದ ಮಾತಾ ಮೆಂಬರ್ಸ್ ನಮ್ಮೊಟ್ಟು ಗುಲ್ಲೆರು. ಸೊ ಅಗಲೆಗ್ಲ ಅಗಲ ದುಂಬುದ ಜೀವನ ವರಿ ಪೊರ್ಲು ಡಿಪ್ಪಾಡು ಪನ್ಪಿನಂಚಿತ್ತಿನ ಆಶಯದೊಟ್ಟುಗು ಸೇರಿದಿ ಮಾತ ಬಿನ್ನೆರೇನು ಬಂದುಲೇನು ಬರಿ ಮೋಕೆಡು ಈ ಪೊರ್ಲುದ ಲೇಸಿಗೆ ಎದುಕೊನೊಂದು ಮಾತ ಬಿನ್ನೆರ್ ನಗಲೆ ದೈದಿದೆ ಶಾಲ್ ಪಾಡೋಡು.
ಸುರೇಶ್ ಅಣ್ಣ ಬಲೆ. ಅಮ್ಮಲ್ಲಿ ಅತಿಥಿಲ್ನ ಕೈಡಂಜಿ ಶಾಲು ಬಕ ಪುಷ್ಪನು ಕೊರ್ದುದು ಅಭಿನಂದಿಸುವುದಿಲ್ಲ. ಅವಿನಾಶ್ ಅತ ಅವಿನಾಶ್ ಉಲ್ಲೇರ್ ಬಲೆ.
ವಿಡಿಯೋ ವಿಡಿಯೋ ನಾನು ಪಕ್ಕ ಕ್ರಾಪ್ ಮಾಡ್ತದೆ ಫೋಟೋ.
ನಮ್ಮ ಚಾವಡತ
ಸಿಪ್ಪಡ್ ನಮ್ಮ ಸಂಸ್ಕೃತಿ ಅತ ಅಂಚ ಇಪ್ಪಡ್.
ನಮ್ಮ ಚಾವಡ.
ಸಂತೋಷ್ ಇರ್ತಾ ಇದು ಬರಡು. ಸಂತೋಷ್ ಪ್ಲೀಸ್ ಬಲೆ. ಮತ್ತೆ ನಮ್ಮ ಮಾತೆರ್ಲ ತೂತ ಅಂಚಾದದ ಅರ್ನ ನನ ದುಂಬುದ ಜರ್ನಿ ಬಾರಿ ಪೊರ್ಲುಡಿಪ್ಪಾಡು ಪನ್ಪಿನ ಆಶಯದೊಟ್ಟಿಗೆ ಅರೆಗ್ ಮಾತೆರ್ನ ಪರವಾದ ಸೊಲ್ಮೆಲೆನ್ ಸಂದವೊಂದುಲ್ಲ. ಅಂಚನೆ ವೇದಿಕೆದ ಮಿತ್ತಡಿ ಪುನಂಚಿತ ಮಾತ ಗಣ್ಯರಿಗ್ಲ ಒಂಜೇ ಪಾತ್ರೆಡು ಸೊಲ್ಮೆಲೆನ್ ಸಂದವೊಂದುಲ್ಲ. ಅಂಚನೆ ಸ್ವಸ್ತಿಕ್ ಬಕ ಅರ್ನ ತಂಡಗು ಶುಭ ಹಾರೈಸು ನೀತೆ ನನಾತ್ ಬೇಗ ಬೇಗ ಉನ್ನತ ಸ್ಥಾನಗೆ ಈ ಚಾನಲ್ ಪೋಡು. ಐತೊಟ್ಟುಗು ಲೋಕಲ್ ಸುದ್ದಿ ಮಾಧ್ಯಮ ಮತ್ತು ರಾಜ್ಯ ಸುದ್ದಿ ಮಾಧ್ಯಮ ಲಾವಡು ಪನ್ಪಿನಂಚಿತಿನ ನಮ್ಮ ಮಾತೆರ್ನ ಹಾರೈಕೆ ದೊಟ್ಟುಗು ನನಾತ್ ಅಗಲ ಯಶಸ್ಸು ಬರಡು ಪನ್ಪಿನಂಚಿತಿನ ಹಾರೈಕೆ ಒಟ್ಟುಗು ಪೊರ್ಲುದ ಇನ್ನಿತ ಈ ಲೇಸನೆ ನಮ್ಮ ಇಡಕ್ ಮುಗಿತೊಂದುಲ್ಲ. ಬತ್ತ ಸಹಕಾರ ಮಲ್ತಿನಂಚಿತಿನ ಮಾತ ಬಿನ್ನೆರೆಗ್ಲ ಒಂಜೇ ಪಾತೆರಡು ಉಡಲ್ ದಿಂಜಿನ ಸೊಲ್ಮೆಲೆನ ನಮ್ಮ ಚಾವಡಿದ ಪರವಾದ ಉಡಲ್ ದಿಂಜಿನ ಸೊಲ್ಮೆಲೆನ ಸಂದವೊಂದುಲ್ಲ. ಮಾತೆರೆಗ್ಲ ಸೊಲ್ಮೆಲೆ. Thank you.
ಏರ್ಲ ತೋಜಿ ಅವ್ರು ದೇವ್ಪ್ಲೆ ಕಟ್ಟಿ ಕಲ್ಪಲೆಗೆ
ಅವು ಕೋಡೆ ಗಮ್ಮದ ಎಫೆಕ್ಟ್.
ಗಮ್ಮತ್ ಎಫೆಕ್ಟ್ ಬಾರ್ಲಾಗಿ ಆತನು.
ನಮ್ಮನೊಟ್ಟಿಗೆ ಇನಿ ಮನೀಶ್ ಶೆಟ್ಟಿ ಬೋದೇರು, ನಮ್ಮ ಕಾಮಿಡಿ ಗ್ಯಾಂಗ್ ರನ್ನರ್ ಅಪ್ ಇನಿ ಉಲ್ಲೇರು. ಅರೆಡ ಒಂಜಿ ರಡ್ಡ್ ಪಾತೆರ್ಗ. ಇನಿ ಈತ ಸ್ಟುಡಿಯೋ ಓಪನಿಂಗ್ ಬರ್ತಾರೆ, ಇದು ಎಂಚ ಅವನುಂಡು?
ಮಸ್ತ್ ಖುಷಿ ಉಂಡು ದಾಯೆ ಪನ್ನಗ ಒಂಜಿ ಜವನೇರ್ನ ಟೀಮ್ ಒಂಜಿ ಎಡ್ಡೆ ಪುದರ್ ದೀತೆರ್ನ ನಮ್ಮ ಚಾವಡಿ ಬಂದು ಎಕಡೆ ಪಂಡಿಲಕನೆ ದಾದ ಪನ್ನಗ ಒಂಜಿ ಏತೆ ಮಲ್ಲ ಇಲ್ಲಿ ಇತ್ತುಂಡಲ ಒಂಜಿ ಮಾತೆರ್ಲ ಒಂಜಿ ಕುಟುಂಬ ಸಮೇತವಾದ ಬತ್ತು ಕುಲ್ಲು ಚಾವಡಿ ಅಂದತೆ ಒಂಜಿ ಕಷ್ಟ ಸುಖ ಪಾತೆರ್ನ ಬತ್ತದ ಕುಲ್ಲುನ್ ಚಾವಡಿ ಬಾರಿ ಒಂಜಿ ಪೊರ್ಲುದ ಪುದರ್. ನನಾತ್ ಹೆಚ್ಚಿನ ಜನ ಈ ಒಂಜಿ ಜನಕ್ಕೆ ರೀಚ್ ಆವಡ್ ಈ ಒಂಜಿ ನಮ್ಮ ಚಾವಡಿ ಪನ್ಪಿನ ಒಂಜಿ ಯೂಟ್ಯೂಬ್ ಚಾನಲ್ ಉಂಡು. ಬೊಕ ನನ ದುಂಬುದ ದಿನಟ್ಟು ಟಿವಿ ಚಾನಲ್ ಆರೆ ಉಂಡು. ಮಾತೆರ್ಲ ತೂದು ಐನಾತ್ ಒಂಜಿ ಸಬ್ಸ್ಕ್ರೈಬ್ ಮಲ್ತದು ಇತ್ತೆ ಯೂಟ್ಯೂಬ್ ಚಾನಲ್ ಉಂಡು ಅವಿನ ಸಬ್ಸ್ಕ್ರೈಬ್ ಮಲ್ತದ ಐನಾತ್ ಶೇರ್ ಮಲ್ತದು ಫ್ರೆಂಡ್ಸ್ ಪೂರ ಶೇರ್ ಮಲ್ತದು ಒಂಜಿ ಸಪೋರ್ಟ್ ಮಲ್ಪುಗ. ಅಂಚ ನಮ್ಮ ಸ್ವಸ್ತಿಕೇರಿಗೆ ಆಲ್ ದ ಬೆಸ್ಟ್ ಪನೊಂದು ಕುಡೋರ ಕಂಗ್ರಾಚುಲೇಷನ್ ಅರೆಗ್. ಮಾತೆರ್ಲ ತೂಲೆ ಸಪೋರ್ಟ್ ಮಲ್ಪುಲೆ. ಒಂಜಿ ಹೊಸ ಜವನೇರ್ನ ಕೂಟ ಮಲ್ದಿನಂಚಿತ್ತಿನ ಒಂಜಿ ನಮ್ಮ ಚಾವಡಿ ಟಿವಿ ಚಾನಲ್ ಅಂಚನೆ ಯೂಟ್ಯೂಬ್ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಲ್ತದೆ ಸಪೋರ್ಟ್ ಮಲ್ಪುಲೆ ಅಂತ ಕೇಳೋದು. ಆ್ಯಂಡ್ thank you ಇನ್ನೊಂದು ಇನ್ವೈಟ್ ಮಾಡ್ತೀನಿ.
Thank you Manish ಮೇರನ ಪಾತ್ರ ಕೇಂದ್ರ ಬಾರಿ ಖುಷಿ ಆಂಡ್. ಇಂಚನೆ ಅಂಕಲ್ ಒಟ್ಟು ಸಪೋರ್ಟ್ ಇಪ್ಪುಡೆ.
ಒಟ್ಟಿನ ಕೂಲಿ ಬಿದೇವರ್ ಒಂಜಿ ದಲ್ಪ್ಲೆ ಪಾತೆರ ಆನ್ ಆಂದ್.
ಈಗ ರಜಾ ತುತ್ತಿನ ವೇಸ್ಟ್ ಆಣ ರಜಾತಿ ವೇಸ್ಟ್ ಆಂಡ್ ಯೂಸ್ ಇನ.
ಎಸ್ ಈತು ಸುಂದರಿ
ವಾ.
ಉಂದು.
ಹಿಂದಿ ಪನ್ಪಿನ ನಮ್ಮ ಚಾವಡಿ. ಸರ್ಕಾರ.
ಬಾರಿ ಖುಷಿ ಎನ್ನೊಂಜಿ ಊರ್ದ ಕಂಬಳದ ಪಾಡ್ದಾರ. ನಮಸ್ಕಾರ ಮಾತೆರೆಗ್ಲ, ಎನಿಕಲ ಮುಖದ ಮನೀಶ್ ಶೆಟ್ಟಿ ಸಿದ್ದಗಟ್ಟೆ. ಒಂದು ವಿಷಯದ ಪನ್ನಾಗ ನಮ್ಮ ಟೀಮ್ ಯುನಿಟಿ ಬಂದ ಒಂಜಿ ಇನ್ಸ್ಟಾಗ್ರಾಮ್ ಪೇಜ್ ಉಂಡು. ಮಾತ್ರ ಸುರುಕಾದ್ ಫಾಲೋ ಮಲ್ಪೊಡು. ದಯ ಪನ್ನಾಗ ಬಾರಿ ಒಂಜಿ ಪೊರ್ಲುದ ಜವನೆರ್ ಒಂಜಿ ಕಂಟೆಂಟ್ ಮತ ಮಲ್ತೊಂದುಲ್ಲೆರ್. ಒಲ್ಪದ ಕಾಲೇಜ್ ತಕುಲು ಪನ್ನಾಗ ನಮ್ಮ ಮಿಲಗ್ರೀಸ್ ಕಾಲೇಜ್ ಕಲ್ಯಾಣಪುರ ತಕುಲು. ಆ, ಈ ಒಂಜಿ ಟೀಮುನು ಅಂಚನೆ ಈ ಒಂಜಿ ಪೇಜ್ನು ಮಾತೆರ್ಲ ಒಂಜಿ ಫಾಲೋ ಮಂತ್ ಸಪೋರ್ಟ್ ಮಲ್ಪುಲೆ. ಆ, ಕೆಲವೊಂಜಿ ಕಂಟೆಂಟ್ ನಮ್ಮ ಜವನೆರ್ ಮಲ್ದೇರ್, ಐನ್ ಪೂರೆರ್ಲ ತೂದು ಐನಾತ್ ಒಂಜಿ ಶೇರ್ ಮಲ್ತ್ ಈ ಒಂಜಿ ಟೀಮ್ ಸಪೋರ್ಟ್ ಮಲ್ಪುಗ. Thank you.
ಮಾತಾಡಲಿಲ್ಲ ಖುಷಿ ಆಗ್ತದೆ. ಅಂಚನೆ ಮಾತಾಡೋರು ಬಾತೆ ಇರ್ತದೆ ಮಿಂಗಲ್ ಆತರು ಇರ್ತದೆ. Thanks ಮಸ್ತ್ thanks ಮತ್ತೆ ಮಸ್ತ್ thanks.
ನನ ನನಾತ್ ಎಡ್ಡೆ ಆವಡ್, ನಲ್ಲ ಕಾಮಿಡಿ ನಲ್ಲ ಮಿತ್ತ್ ಬೂರ್ದು ಇರೆ ಏನ ಮೊಳಕೆ
ಖಂಡಿತ ಆತಿತ್ತು ತೂಂದುಪ್ಪುಲೆ.
ಎಂಕುಲು ತೂವೊಂದಿಪ್ಪ, ಎಂಕುಲು ತೂವೊಂದಿಪ್ಪ ಎಂಕುಲು.
ಚಿಗುರು. ಹಾ, ಅಂಚ ಅಂಚ ಎಡ್ಡೆ ಆಲೆ ಆತೆ, ದೇವೆರ್ನ ಆಶೀರ್ವಾದ.
ಲೆಪ್ಪು ಗೊಂಜಿ ಬರ್ತಾರ ಬಾರಿ ಖುಷಿ.
ಅವೇ ಅವೆಡ್ದ್ ಮಿತ್ತ್ ದಾಲ ಇಜ್ಜಿ.
ನಮ್ಮ ಚಾವಡಿ ಪನ್ಪಿನಂಜಿ ಯೂಟ್ಯೂಬ್ ಚಾನಲ್ ಅದ.
ಅಂತ.
ಅವು ನಮ್ಮ ಒಂಜಿ ಕಲ್ಯಾಣಪುರ ಆವೊಂದುಂಡು ಆಂಡ್ ಇನ್ನೀಗ ಓಪನಿಂಗ್ ಆತನು. ಅಂಚನೆ ನಿಗಲು ನೆಕ್ಸ್ಟ್ ಎಡ್ಡೆ ಎಡ್ಡೆ ಪ್ರೋಗ್ರಾಮ್ ಮಲ್ತದು ಎಡ್ಡೆ ಎಡ್ಡೆ ಜನಕುಲೆ ಬೋಡಾಪಿನ ಒಂಜಿ ಎಂಚಿನ ಸೆಂಟೆನ್ಸ್ ಉಂಡು, ಅವು ಪೂರ ಮಲ್ತ್ ಎಡ್ಡೆ ರೀತಿಡ್ ಮುಂದುವರೆದು ಪೋವಡ್.
ನಡಪು. ನಮ್ಮೊಟ್ಟಿತ್ತೆ ಅವಿನಾಶ್ ಉಲ್ಲೆರ್. ಅರೆಡ ಕೇನ್ಗ ನಮ್ಮ ಚಾವಡಿದ ಓಪನಿಂಗ್ ದಾನಿ ಅತ್ತ ಸ್ಟುಡಿಯೋ ಡೀನ ಮತ್ತೊಂಡು ಪಂದು ಡೀಟೇಲ್ಸ್ ಅರೆಡ ಕೇನೊಂದುಲ್ಲೆ. ಅವಿನಾಶ್ ಫುಲ್ ಡೀಟೇಲ್ಸ್ ನಮನ ಫ್ಯಾನ್ಸ್ ನ ಆವಡ್ ನಮನ ಯೂಟ್ಯೂಬ್ ರಲ್ಲಿ ಪನೋಡು, ಅಗಲೆಗ್ಲ ಗೊತ್ತಾವಡೈತಿ ನಿಗಲ್ನ ನಮ್ಮ ಚಾವಡಿ ಡೀನ ಪೂರ ಪಂಡ ಸ್ಟ್ರೀಮ್ ಆವಡು, ಲೈವ್ ಸ್ಟ್ರೀಮ್ ಆವಡು, ವಿಡಿಯೋಗ್ರಾಫ್ ಆವು ಈನ.
ಸ್ವಸ್ತಿಕ್ ಬಗ ಟೀಮ್ ಮಲ್ದಿನ ಚಿತ್ನ ಒಂದೊಂಜಿ ಡಿಜಿಟಲ್ ಸ್ಟುಡಿಯೋ. ಒಂದೇಟ್ ನಿಕಲೆಗ್ ಫೋಟೋಗ್ರಫಿ, ಕ್ಯಾಮ್ ರೆಂಟ್ ಅತ್ wedding shoot, wedding photo full ಸೆಟ್ಗ್ ಏತಂದ್ board ನಿಕುಲು ಇಡೆ ಬತ್ತ್ ಕೇನೊಲಿ, ಸ್ಟುಡಿಯೋಗೆ ಬರೊಲಿ. ನೆಟ್ ಇತ್ತೆ ಏನ ಪನ್ನಾಗ ಒಂದೊಂಜಿ ಸ್ಟುಡಿಯೋ ಸೆಟಪ್ ತೋಪಲೆಗೆ ಒಂದು ಸೆಟಪ್ ಸ್ಟುಡಿಯೋ. ಒಂದೇಟ್ ಪಾತೆರ್ನ ನಿಕಲೆಗ್ ಪಿದೈ ಕೇನುಜಿ, ಒಂದೇ ಪಾತೆರ್ನ ನಿಕಲೆಗ್ ಪಿದೈ ಕೇನುಜಿ. ಒಂದು ಖಾಲಿ ಸ್ಟುಡಿಯೋಡು ನೆಟ್ ಸಾಂಗ್ ರೆಕಾರ್ಡಿಂಗ್ ಆಪುಂಡು, ವಾಯ್ಸ್ ಡಬ್ಬಿಂಗ್ ಆಪುಂಡು. ಬೊಕ್ಕ ಅಂಚೆ ನಿಕುಲು ಕೋಲ, ಕಮ್ಲ, ಕೆಸರ್ಗದ್ದೆ ಎಂಚಿನ ಬೋರ್ಡ್ ಲೈವ್ ಕೊರ್ಪ. ಕ್ರಿಕೆಟ್ ಲೈವ್ ಮನ್ಪರೆ ಎರೆಗ್ಲ ಮಿನಿ ಬೋರ್ಡ್ ಇತ್ತಂಡ ಡಿಸ್ಕ್ರಿಪ್ಷನ್ ನಂಬರ್ ಉಂಡು, ಐಕ್ ಬರ್ತದೆ ಕಾಂಟ್ಯಾಕ್ಟ್ ಮನ್ಪೊಲಿ.
ಕಾಂಟ್ಯಾಕ್ಟ್ ಮಲ್ಪೊಲಿ.
ಹಾ
ಅಂಚನೆ ಇತ್ತೆ ಪಂಡರ್ ಲೈವ್ ಸ್ಟ್ರೀಮ್ ಪಂದ್ ಆಯ್ನಾಟ್ ಕಮ್ಮಿಡ್ ಮಲ್ತ್ ಕೊರ್ಪೆ ಪಂದ್ ಪಂತೆರ್.
ಹಾ ಕಮ್ಮಿ ಉಂಡು ನಿಕಲೆಗ್.
ಅದೇ ಆಯ್ನಾಟ್ ಅಗಲೆ ಕಮ್ಮಿ ಉಂಡು.
ಹಾ ಕಮ್ಮಿ ಉಂಡು.
ಒಂಜಿ ಕ್ಯಾಮರಾ ಒಂಜಿ ಕ್ಯಾಮರಾ ರಡ್ಡ್ ಕ್ಯಾಮರಾ ಕ್ಯಾಮರಾ ಎಲ್ಲ ಉಂಡು.
ನೀರಿಗೆ ಕ್ಯಾಮರಾದ ಮಿತ್ ಬೊಕ್ಕ ಇರ್ನ ಲೊಕೇಶನ್ the ಮಿತ್ ಡಿಪೆಂಡ್ ಆಪುಂಡು.
ಅಂದ
ಲಾಂಗ್ ಇತ್ತಂಡ ಅಂತೆ ಚೂರು ಜಾಸ್ತಿ ಆಪುಂಡು, ಲೋಕಲ್ ಇತ್ತಂಡ ಕಮ್ಮಿ ಆಪುಂಡು.
ಹೆಚ್ಚಾವು ಚೂರು ಜಾಸ್ತಿ. ಅಂಚನೆ ಬೊಕ ಪಂಡ ಬರ್ತ್ಡೇ ಸೆಲೆಬ್ರೇಷನ್ ಬತ್ತೆ ಫೋಟೋ
ಹಾ ಅಂದಂದು ಉಂದು ಇತ್ತೆ ಈ ಡೇಟ್ ಬರ್ತ್ಡೇ ಸೆಲೆಬ್ರೇಷನ್ ಮಲ್ಪುಂಡು ಸ್ಟುಡಿಯೋ ಸ್ಟುಡಿಯೋ ಹಾ ಕಮ್ಮಿ ರೇಟಿಗೆ ಒಂಜಿ ಈತ್ ಮಲ್ಲ ರೂಮುಡು ನಿಕಲೆಗ್ ಎಂಚ ಐತ್ ಕಸ್ಟಮೈಸ್ ಉಂಟು ಚೂರ್ಲ ನಾಯ್ಸ್ ಬರ್ಪುಜಿ.
ಸ್ಟುಡಿಯೋ. ಹ್ಮ್ ಅಂಚ
ನಿಕಲೆಗ್ ಎಂಚ ಸೆಲೆಬ್ರೇಷನ್ ಮನ್ಪೊಲಿ, ಪಿದಯ್ದಕಲ ಮಂಡೆ ಹೆಚ್ಚಿ ಡೆಕೋರೇಷನ್ ಮನ್ಪೊಲಿ ನಿಕಲೆಗೆ.
ಬಕ್ ಬೊಕೊಂಜಿ ಫೋಟೋಗ್ರಾಫರ್ ವಿಡಿಯೋಗ್ರಾಫಿ ಪೂರ ನಿಕಲ್ನಡೆ ಇಪ್ಪುಂಡು. ಮದ್ಮೆದೈಕ್ ಆವಡ್ ಮೆಹಂದಿಗ್ ಒಟ್ಟಿಗೆ ಬರ್ಪುಂಡು ಅತೆ.
ಹಾ, ಅವು ಇದಕ್ಕೆ ಒಂಜಿ ಪ್ಯಾಕೇಜ್ ಅಂದ್ ಇಪ್ಪುಂಡು, ಸಪ್ರೇಟ್ಲ ಮನ್ಪೊಲಿ.
ಹಾ
ಇತ್ತೆ ಮೆಹಂದಿ ಕೊಟ್ಟ ಮೆಹಂದಿ ಮನ್ಪೊಲಿ.
ಮೆಹಂದಿ ಬೇತೆನೆ ಪಂಡ ಐಟ್ ಆಲ್ಬಮ್ ಪೂರ ಸೇರ್ದ್ ಬರ್ಪುಂಡು ಅತೆ, ಒಟ್ಟಿಗೆ ಬರ್ಪುಂಡು ಅತೆ, ಬೇತೆ ಆ ಪ್ರೈಸ್ಗೆ ಪೂರ ಒಟ್ಟು ಬರ್ಪುಂಡು ಅಂಚ.
ಹಾ, ಪ್ಯಾಕೇಜ್ ಅಂದ್ ಇಪ್ಪುಂಡು ಒಂಜಿ ಒಟ್ಟಿಗೆ ಒಟ್ಟಿಗೆ ಒಂಜಿ ಪ್ಯಾಕೇಜ್ ಪಂಡ ಈತ್ ಅಂದ್ ಇಪ್ಪುಂಡು. ಹಾ, ಅವು ಇತ್ತೆ ಪ್ರೈ ಇತ್ತೆದ ಪ್ರೈಸ್ ಎಂಚ ಉಪ್ಪುಂಡು, ನೆಕ್ಸ್ಟ್ ಪ್ರೈಸ್ ಎಂಚ ಉಪ್ಪುಂಡು ಪಂಡ ಇದೇ ಪಂಡ ನಿಕಲ್ನ ಆಲ್ಬಮ್ the sheet ಅವಡ್ ಅತ್ ಲೇಬರ್ ಚಾರ್ಜ್ ಅವಡ್ ಅಂಚ ಪೂರ ಆನಗ ಇರೆಗ್ ಎಡಿಟಿಂಗ್ ಆನಗ ಹೆಚ್ಚು ಕಮ್ಮಿ ಆಪುಂಡು.
ಹ್ಮ್ ಹಾಂ ಪಂಡ್ರೆ ಅಂದ ಅವು ಉಂದು ಹೆಚ್ಚು ಕಮ್ಮಿ ಆಪುಂಡು.
ಇತ್ತೆ ನಾನು ರೇಟ್ ಪಂಡೆಡ ಬಂಗ ಆಪುಂಡು. ನಿಕಲೆಗ್ ಅವವೇ ಡೇಟ್ ನಿಕಲೆಗ್ ಯಾಪ ಬೋಡ ನಿಕಲೆಗ್ ಇತ್ತೆ ಒಂಜಿ ವಾರಡ್ ದುಂಬೆ ಪನೊಡು. ಇತ್ತೆ ನಿಕಲೆಗ್ ಎಲಂಜಿ ಮಿನಿ ಒಂಜಿ ಫಂಕ್ಷನ್ ಉಂಡು ಅತ್ ಲೈವ್ ಬರ್ತಡೆದ ಅತ್ ಒಯ್ತರ ಇಪ್ಪೊಡು.
ಒಂಜಿ ಬಾ ಬರ್ತಡೇ ಒಂಜಿ ಕಿನ್ಯ ಫಂಕ್ಷನ್ ಉಂಡು
ಹಾ, ಅಂಚ ಪಂಡಾಡ ನಿಕುಲು ಎಂಕಲ್ ರೇಟ್ ಪನ್ಪ ಈತ್ ಉಂಡು ಅಂದ್. ನಿಕಲೆ ಓಕೆ ಅಂಡ ಓಕೆ, ದಾಲ ಒತ್ತಾಯ ನಿಕಲ ಇಷ್ಟದ.
ನಿಗಲ್ನ ಅಂಚ ತೂಯೆರೆ ಇತ್ತೆ ಮೊಕುಲು ಪನ್ಲಕ ನಮ್ಮ ಚ ಟೀಮ್ ಆಯ್ನಾತ್ ಕಮ್ಮಿಡ್ ಮಲ್ತ್ ಕೊರ್ಪೆರ್.
ಹಾ, ಅಂಚ
ಬೊಕ್ಕ ಮೊಕಲ್ನ ಸ್ಟ್ರೀಮ್ಲ ಉಂಡು, ಲೈವ್ ಸ್ಟ್ರೀಮ್ ಬೊಕ್ಕ ವಿಡಿಯೋಗ್ರಫಿ ಆವಡ್ ಫೋಟೋಗ್ರಫಿ ಆವಡ್ ಪೂರ ಅಂಚಿತ್ತಿನ ಒಂಜಿ ಫೆಸಿಲಿಟಿ ಮೊಕಲ್ನ ನಮ್ಮ ಚಾವಡಿ ಟೀಮ್ ದಕಲ್ನ ಉಂಡು. ತೂವೊಲಿ. ಆಯ್ನಾತ್ ಜನ ಮೊಕಲ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ಬೊಕ್ಕ ಅಂಚನೆ ಈ ಚಾನೆಲ್ ನನ ಒಂಜಿ ತಿಂಗೊಲು ಅವನ ಟಿವಿಡ್ ಬರ್ಪುಂಡು ಅತೆ, ಟಿವಿ ಚಾನೆಲ್ ಬರೆ ಆಯ್ನಾತ್ ಬೇಗ ಟೈಮ್ ಇಜ್ಜಿ, ಆಯ್ನಾತ್ ಬೇಗ ಬರ್ಪುಂಡುಗೆ.
ಹಾ ಬರ್ಪುಂಡು. ಆಯ್ನಾತ್ ಬೇಗ ಅಂದ್ ಪನೊಲಿ. ನಿಕಲೆಗ್ ಒಂಜಿ ಮದ್ಮೆದ ಇವೆಂಟ್ ಬಂದ್ ಬರಿ ಬತ್ತಿ ಬೊಕ್ಕ ಫೋಟೋಗ್ರಫಿ, ವಿಡಿಯೋಗ್ರಫಿ, ಡ್ರೋನ್ ಶೂಟು ಒಂಜಿ ಪ್ಯಾಕೇಜ್ ಇಪ್ಪುಂಡು. ಆ ಪ್ಯಾಕೇಜ್ ನಿಕಲೆಗ್ ಸಪ್ರೇಟ್ಲ ಮನ್ಪೊಲಿ ಅತ್ ಮಿಕ್ಸ್ ದ ಮನ್ಪೊಲಿ. ನಿಕಲೆಗ್ ಪೂರ ಪ್ಯಾಕೇಜ್ ಮಲ್ತೊಡಂತ ಕಮ್ಮಿಗ್ ಬೂರುಂಡು. ಅತ್ ನಿಕಲೆಗ್ ಮದ್ಮೆದ ಮನ್ಪೊಡ ಅತ್ ಮೆಹಂದಿದ ಮನ್ಪೊಡ ಅಂಚ ಪೂರ ಒಂಚೂರು ಹೆಚ್ಚು ಕಮ್ಮಿ ಬೂರುಂಡು. ಬೊಕ್ಕ ಒಂದು ಎಕ್ಸಾಕ್ಟ್ ಪ್ಲೇಸ್ ಪ್ಲೇಸ್ ಪಂಡ ಓಲ್ಲ Santhekatte, Kalyanpura road, Milagres college the ಬರಿಟ್. ನಿಕುಲು ಬರೋಲಿ, ಆಫೀಸ್ ಚೆಕ್ ಮನ್ಪೊಲಿ, ಎಂಕಲ್ಡ ಕೈತಲ್ ಗುದಂ ಪಾತಿರೊಲಿ, ಯಾಪಲ ಬರೋಲಿ. ಜೈ ತುಳುನಾಡು. ಯೂಟ್ಯೂಬ್ ಚಾನಲ್ ಒಂಜಿ ಡ್ರಾಯಿಂಗ್ ಕಾಂಪಿಟೇಷನ್ ಆಯೋಜನೆ ಮಲ್ತಿತ್ತು. ಐಟ್ ನಿಯಲ್ ಎಸ್ ಕುಮಾರ್ ಮೇರ್ ಫಸ್ಟ್ ಪ್ರೈಸ್ ಗೆತೊಂದೆರ್. ಅಂಚ ಮೆರೆಗೊಂಜಿನಿ ಒಂಜಿ ಗೌರವದ ಸ್ಮರಣಿಕೆ ಕೊರ್ದು ಮಾನದಿಗೆ ಮಲ್ತೊಂದುಲ್ಲ.
ತೂಯೆರೆ ಮೊಕಲ್ನ ನಮ್ಮ ಚಾವಡಿದ ಒಂಜಿ ಎಂಚಿನ ಪೂರ ಈನ ಪಂಡ ಫೋಟೋಗ್ರಫಿ ಈನ ಪೂರ ಪಂಡೇರ್ ಮೇರ್ ಬುಡ್ಪಾದ್. ಅಂಚನೆ ಅಕಲ್ನ ನಂಬರ್ ಬೋಡಾಂಡ ಈ ಚಾನೆಲ್ ಐಟ್ ಬರೊಂದಿಪ್ಪುಂಡು, ಐಟ್ ಕಾಂಟ್ಯಾಕ್ಟ್ ಮಲ್ಪಗಲೆ ಫೋನ್ ಮಲ್ತ್ ಕೇನೊಲಿ. ಅಂಚನೆ ಈ ವ್ಲಾಗ್ ನಾನು ಎಂಡ್ ಮಲ್ತೊನ್ಲೆ. ಏರ್ ಮತ್ತೆ ಈ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಜ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಬೊಕ್ಕ ಇಂಚನೆ ಸಪೋರ್ಟ್ ಮಲ್ಪುಲೆ,
ಆಯ್ನಾತ ಸಪೋರ್ಟ್ ಮಲ್ತೊಂದಿಪ್ಪುಲೆ, ಮೆರೆಗ್ಲ ಸಪೋರ್ಟ್ ಮಲ್ಪುಲೆ, ಎಂಕಲೆಗ್ಲ ಸಪೋರ್ಟ್, ಹಾ ರಡ್ಡೆಗ್ಲ ಸಪೋರ್ಟ್ ಮಲ್ಪುಲೆ.
ನಮ್ಮ ಚಾವಡಿಗೆ ಸಪೋರ್ಟ್ ಮಲ್ಪುಲೆ.
ಜೈ.